PARASHURAMA THEME PARK ಕುರಿತು ಸುಳ್ಳು ಸುದ್ದಿ ಹರಡುತ್ತಿರುವ ಕಾಂಗ್ರೆಸ್ನ ಮುಖಂಡರಾಗಿರುವಂತಹ ಉದಯಕುಮಾರ್ ಶೆಟ್ಟಿ ಮತ್ತು ಬೆಂಬಲಿಗರು ಕಾರ್ಕಳದ ಘನತೆಗೆ ಧಕ್ಕೆ ಉಂಟು ಮಾಡ್ತಿದ್ದಾರೆ ಎಂದು ಅವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ KARKALA ಪೊಲೀಸ್ ಠಾಣೆ ಮತ್ತು ತಹಶೀಲ್ದಾರ್ರಿಗೆ KARKALA ಬಿಜೆಪಿ ವತಿಯಿಂದ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕಾರ್ಕಳದಲ್ಲಿ ಕಳೆದ 2 ವರ್ಷಗಳಿಂದ ಇರುವಂತಹ ಪ್ರಸಂಗ ನಮಗೆಲ್ಲರಿಗೂ ಗೊತ್ತಿದೆ. ಪರಶುರಾಮ ಥೀಮ್ ಪಾರ್ಕ್ನ ವಿಚಾರದಲ್ಲಿ KARKALA ಕಾಂಗ್ರೆಸ್ ತೆಗೆದುಕೊಂಡ ನಿಲುವೇನು, ಅಲ್ಲಿ ಅದು ಉದ್ಘಾಟನೆ ಸಂದರ್ಭದಲ್ಲಿ ಅದರದ ಶಿಲ್ಪಿ ಕೃಷ್ಣನಾಯ್ಕ ಅವರು ಅದರ ಅಲೈನ್ಮೆಂಟ್ ಚೇಂಜ್ ಆಗಬೇಕು ಅಂತ ಕೇಳ್ಕೊಂಡಿದ್ದಾರೆ. ಆ ಅಲೈನ್ಮೆಂಟ್ ಚೇಂಜ್ ಆಗಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದಾಗ ಜಿಲ್ಲಾಧಿಕಾರಿಯವರು ಅದಕ್ಕೆ ಆರ್ಡರ್ ಮಾಡ್ತಾರೆ, ಅಲೈನ್ಮೆಂಟ್ ತಗೊಂಡು ಚೇಂಜ್ ಮಾಡಬೇಕು, ತಗೊಂಡುಕೊಳ್ಳಿಕ್ಕೆ ಅನುಮೋದನೆ ಕೊಡ್ತಾರೆ. ಅದರ ಮುಖಾಂತರ KARKALA ತಹಶೀಲ್ದಾರ್ ಪೊಲೀಸ್ ಪ್ರೊಟೆಕ್ಷನ್ ಬೇಕು ಅಂತ ಕೇಳ್ತಾರೆ. KARKALA ತಹಶೀಲ್ದಾರ್ ಪೊಲೀಸ್ ಪ್ರೊಟೆಕ್ಷನ್ ಕೂಡ ಕೊಡ್ತಾರೆ. ಇಡೀ ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ತೆಗೆದುಕೊಂಡ ಮೂರ್ತಿಯನ್ನ ಕಾರ್ಕಳದ ಕಾಂಗ್ರೆಸ್ ಇವತ್ತು ಅದು ಕಳ್ಳತನ ಆಗಿದೆ, ಅದು ಫೈಬರ್ ಮೂರ್ತಿ ಅಂತ ಹೇಳಿ ಅಪಪ್ರಚಾರವನ್ನು ಮಾಡ್ತಾ ಬಂದಾರೆ. ನಿನ್ನೆ ಪೊಲೀಸ್ ಅವರ ಚಾರ್ಜ್ ಶೀಟಲ್ಲಿ ನಮ್ಗೆ ಗೊತ್ತಾಯಿತು, ಅವರು ನ್ಯಾಯಾಲಯಕ್ಕೆ ಹಾಕಿದಂಥ ಚಾರ್ಜ್ ಶೀಟಲ್ಲಿ ನಮಗೆ ಅದು ತಾಮ್ರ ಅಂತ ಹೇಳುವಂಥದ್ದು ನಮಗೆ ಸ್ಪಷ್ಟತೆ ಆಗಿದೆ. ನಾವು ಫೈಬರ್ ಅಲ್ಲ ತಾಮ್ರ ಅಂತ ಹೇಳುವಂಥದ್ದು ಇಡೀ KARKALA ಜನರಿಗೆ ಗೊತ್ತಾಗಿದೆ. ಕಾರ್ಕಳದ ಜನರನ್ನು ಮಂಗ ಮಾಡಿದ್ದಾರೆ KARKALA ಕಾಂಗ್ರೆಸ್ನವರು. ಅದು ದಯವಿಟ್ಟು ಇನ್ನೂ ಅಪಪ್ರಚಾರ ಮಾಡದ ಹಾಗೆ ನೀವು ಅದನ್ನು ತಡೆ ಹಿಡಿಬೇಕು ಮತ್ತು ಅದರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಎಲ್ಲ KARKALA ಬಿಜೆಪಿ ಮತ್ತು ಎಲ್ಲರ ಆಗ್ರಹ ಇರುವಂಥದ್ದು ಮತ್ತು ಮನವಿ ಇರುವಂಥದ್ದು. ದಯವಿಟ್ಟು ತಾವು ಇದನ್ನು ಪುರಸ್ಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿ ಈ ಮನವಿ ಪತ್ರವನ್ನು ನಿಮಗೆ ನೀಡ್ತೇನೆ. ಆದ್ರಿಂದ ಯಾವ ಕಾರ್ಕಳದ ಕಾಂಗ್ರೆಸ್ನವರು ಇದನ್ನು ಫೈಬರ್ ಅಂತ ಹೇಳಿದಾರ, ಅದು ಸುಳ್ಳು ಅಂತ ಹೇಳುವಂಥದ್ದು ಇಡೀ ಇವತ್ತು KARKALA ಜನರಿಗೆ ಗೊತ್ತಾಗಿದೆ. ಆ ಫೈಬರ್ ಅಲ್ಲ, ಅದು ಲೋಹದಿಂದ ಮಾಡಿದ್ದಾರೆ ಅಂತ ಹೇಳುವಂಥದ್ದನ್ನ ವಿಚಾರವನ್ನು ಇಟ್ಕೊಂಡು ಮತ್ತೆ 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 ಅಪಪ್ರಚಾರವನ್ನ ಮಾಡಿದರೆ ಇದರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳುವಂಥದ್ದು ನಮ್ಮ ಎಲ್ಲರ ಒತ್ತಾಯ ಇರುವಂಥದ್ದು. ನಾವೆಲ್ಲರೂ ಕೂಡ ಸೇರಿಕೊಂಡು ಮತ್ತೆ ಈ ತರದ ಬೆಳವಣಿಗೆಗಳು ಮಾಡಬಾರ್ದು, ಮತ್ತೊಂದ್ಸಲ ಪರಶುರಾಮ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳುವ ವಿಚಾರ ಇಟ್ಕೊಂಡು ಇದಕ್ಕೆ ಇನ್ನೊಂದ್ಸಲ ಈ ತರ ಅಪಪ್ರಚಾರವನ್ನು ಮಾಡಿದ್ರೆ ಅದಕ್ಕೆ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳುವ ವಿಚಾರವನ್ನು ಇಟ್ಕೊಂಡು ನಿಮಗೆ ಮನವಿಯನ್ನು ಕೊಡ್ತಾ ಇದ್ದೀನಿ.